ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಈಗ ತುಂಬಾ ಮಂದಿ ಈ ಲಿವರ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಈ ಹೆಲ್ತ್ ಪ್ರಾಬ್ಲಮ್ನಿಂದ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಆದ್ರೆ ತುಂಬಾ ಜನ ಈ ವಿಚಾರದಲ್ಲಿ ನೆಗ್ಲೆಕ್ಟ್ ಕೂಡ ಮಾಡ್ತಿದ್ದಾರೆ. ಆದ್ರೆ ಇಗ್ನೋರ್ ಬೇಡ. ಕೆಲವೊಂದು ಲಕ್ಷಣಗಳು ಕಾಣಿಸ್ತಾ ಇದ್ರೆ ನಿಮ್ಮ ಲಿವರ್ ಹಾಳಾಗ್ತಾ ಇದೆ ಅಂತ ಅರ್ಥ. ಹಾಗಾದ್ರೆ ಲಿವರ್ ಪ್ರಾಬ್ಲಮ್ ಆದಾಗ ಏನೆಲ್ಲ symptoms ಕಾಣಿಸ್ಕೊಳ್ಳುತ್ತೆ, ಈ ಲಕ್ಷಣಗಳನ್ನ ಕಂಡುಹಿಡಿಯೋದು ಹೇಗೆ, ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಯಾವುದೇ ಕಾರಣಕ್ಕೂ ನಾನೀಗ ಹೇಳುವಂತಹ ಲಕ್ಷಣಗಳು ಕಂಡುಬಂದ್ರೆ ನೆಗ್ಲೆಕ್ಟ್ ಮಾಡುವುದಕ್ಕೆ ಹೋಗ್ಬೇಡಿ, ತಕ್ಷಣ ವೈದ್ಯರ ಬಳಿ ಹೋಗಿ. ಮೊದಲಿಗೆ ತುಂಬಾ ಆಯಾಸ ಆಗುತ್ತೆ. ಹೌದು, ತುಂಬಾ ಸುಸ್ತಾಗ್ತಾ ಇದ್ರೆ ನೆಗ್ಲಿಜೆನ್ಸಿ ಬೇಡ. ತುಂಬಾ ದಿನಗಳಿಂದ ನಿಶಕ್ತಿ ಆಗ್ತಾ ಇದ್ರೆ ಇಗ್ನೋರ್ ಮಾಡಬೇಡಿ. ನಿಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಸುಸ್ತು, ನಿಶಕ್ತಿ ಆಗುತ್ತೆ. ಹೀಗಾಗಿ ತುಂಬಾ ದಿನಗಳಿಂದ ಸುಸ್ತಾಗ್ತಾ ಇದ್ರೆ, ನಿಶಕ್ತಿ ಆಗ್ತಾ ಇದ್ರೆ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ಏನಾದ್ರೂ ಸಮಸ್ಯೆ ಇದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು. ಏನೂ ಸಮಸ್ಯೆ ಇಲ್ಲ ಅಂದ್ರೆ ಆರಾಮಾಗಿ ಇರಬಹುದು. ನಂಬರ್ ಟೂ, ಲಿವರ್ನಲ್ಲಿ ಏನಾದ್ರೂ ಸಮಸ್ಯೆ ಆದಾಗ ಮೊದಲಿಗೆ ಕಾಣಿಸ್ಕೊಳ್ಳೋದೇ ಜಾಂಡೀಸ್. ಕಣ್ಣಿನ ಬಿಳಿ ಭಾಗ ಹಳದಿಯಾಗಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಕಣ್ಣು ಮಾತ್ರವಲ್ಲ, ಚರ್ಮ, ಉಗುರು ಕೂಡ ಹಳದಿಯಾಗುತ್ತೆ. ಈ ಲಕ್ಷಣ ನಿಮ್ಮಲ್ಲೂ ಕಾಣಿಸ್ಕೊಳ್ತಾ ಇದೆ ಅಂದ್ರೆ ಸ್ವಲ್ಪ ಹುಷಾರಾಗಿರಿ, ಇಗ್ನೋರ್ ಬೇಡ, ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ನಂಬರ್ ತ್ರೀ, ಹೊಟ್ಟೆ ಭಾಗದಲ್ಲಿ ನೋವು ಕಾಣಿಸ್ಕೊಳ್ತಾ ಇದ್ರೆ ಅದು ಕೂಡ ಲಿವರ್ ಸಮಸ್ಯೆಯ ಲಕ್ಷಣ. ರಾತ್ರಿ ವೇಳೆ ಈ ನೋವು ಜಾಸ್ತಿ ಆಗ್ಬೋದು. ಇನ್ನು ಪದೇ ಪದೇ ಮೂತ್ರಕ್ಕೆ ಹೋಗ್ಬೇಕು ಅಂತ ಅನ್ಸುತ್ತೆ. ಇದು ಕೂಡ ಲಿವರ್ ಪ್ರಾಬ್ಲಮ್ನ ಸಿಂಪ್ಟಮ್ಸ್ಗಳಲ್ಲಿ ಒಂದು. ನಂಬರ್ ಫೋರ್, ಮತ್ತೊಂದು ಲಕ್ಷಣ ಅಂದ್ರೆ ಹೊಟ್ಟೆ ಹಾಗೂ ಕಾಲಿನ ಭಾಗದಲ್ಲಿ ಊತ ಕಾಣಿಸ್ಕೊಂಡ್ರೆ, ಸ್ವೆಲ್ಲಿಂಗ್ ಕಾಣಿಸ್ಕೊಂಡ್ರೆ ಇದು ಕೂಡ ಡೇಂಜರ್ ಗಂಟೆ. ಲಿವರ್ನಲ್ಲಿ ನೀರು ತುಂಬಿಕೊಂಡಾಗ ಈ ರೀತಿಯಾಗಿ ಊತ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿ ಏನಾದ್ರೂ ನಿಮ್ಗೂ ಆಗ್ತಾ ಇದ್ರೆ ತಕ್ಷಣ ಡಾಕ್ಟರ್ ಬಳಿ ಹೋಗಿ. ಇದ್ರ ಜೊತೆಗೆ ಕೆಲವರಿಗೆ ಲಿವರ್ ಸಮಸ್ಯೆ ಇದ್ದಾಗ ಹಸಿವು ಕಾಣಿಸ್ಕೊಳ್ಳೋದಿಲ್ಲ, ಹಸಿವೆ ಆಗೋದಿಲ್ಲ, ಊಟ ಮಾಡಬೇಕು ಅಂತಾನೆ ಅನ್ಸೋದಿಲ್ಲ, ಏನ್ ತಿನ್ನೋದಕ್ಕೂ ಕೂಡ ಆಗೋದಿಲ್ಲ, ಇದ್ದಕ್ಕಿದ್ದ ಹಾಗೆ ವೇಟ್ ಲಾಸ್ ಆಗ್ತಾ ಇದೆ ಅಂದಾಗ್ಲೂ ಹುಷಾರಾಗಿ. ಇದು ಕೂಡ ಲಿವರ್ ಕೆಟ್ಟಾಗ ಕಾಣಿಸ್ಕೊಳ್ಳುವಂತಹ ಲಕ್ಷಣಗಳಲ್ಲಿ ಒಂದು. ಹಾಗಾದ್ರೆ ಈಗ ನೀವು ಲಿವರ್ ಸಮಸ್ಯೆ ಆದಾಗ ಯಾವ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಯಾವ ರೀತಿಯಾಗಿ ನಾವು ಆಗ ಎಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ನೋಡಿದ್ರಿ. ಆದ್ರೆ ಈ ಲಿವರ್ ಸಮಸ್ಯೆ ಬರಬಾರ್ದು ಅಂತ ಅಂದ್ರೆ, ಈ ಲಕ್ಷಣಗಳೇ ಬರಬಾರ್ದು ಅಂತ ಅಂದ್ರೆ ಏನ್ ಮಾಡ್ಬೇಕು ಅದನ್ನು ಕೂಡ ನೋಡ್ತಾ ಹೋಗೋಣ. ಹೆಲ್ದಿ ಆಹಾರ ಕ್ರಮವನ್ನ ಫಾಲೋ ಮಾಡಿ.
ಹೆಲ್ದಿ ಆಹಾರ ಕ್ರಮ ಅಂತ ಅಂದರೆ ಸಿಕ್ಕ ಸಿಕ್ಕದ್ದನ್ನೆಲ್ಲ ತಿನ್ನೋದಕ್ಕೆ ಹೋಗಬೇಡಿ, ರೋಡ್ ಸೈಡ್ ತಿನ್ನೋದಕ್ಕೆ ಹೋಗಬೇಡಿ. ಹೆಲ್ದಿ ಆಹಾರವನ್ನು ತಿನ್ನಿ, ಹೆಲ್ದಿ ಆಹಾರ ಕ್ರಮವನ್ನು ಫಾಲೋ ಮಾಡಿ. ಕಾಲಕ್ಕೆ ಸರಿಯಾಗಿ ತಾಜಾ ಹಣ್ಣುಗಳನ್ನು ತಿನ್ನಿ, ಋತುಗಳಿಗೆ ಸರಿಯಾಗಿ ಬರುವಂತಹ ಹಣ್ಣುಗಳನ್ನು ತಿನ್ನಿ. ಲೈಟಾಗಿ ಪ್ರತಿದಿನ ವ್ಯಾಯಾಮ ಮಾಡಿ. ಈ ವ್ಯಾಯಾಮ ಬರೀ ಲಿವರ್ ಸಮಸ್ಯೆ ಆಗದಂತೆ ಕಾಪಾಡೋದು ಅಥವಾ ಲಿವರ್ ಸಮಸ್ಯೆಗೆ ಮಾತ್ರ ಅಲ್ಲ, ಲೈಟಾಗಿ ಪ್ರತಿದಿನ ವ್ಯಾಯಾಮ ಮಾಡಿದರೆ ನಮ್ಮ ಹೆಲ್ತಿಗೆ, ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಹೀಗಾಗಿ ಲೈಟಾಗಿ ಎಕ್ಸಸೈಸ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಅತಿಯಾಗಿ ಆಲ್ಕೋಹಾಲ್ ಸೇವನೆ ಮಾಡಬೇಡಿ. ಅತಿಯಾಗಿ ಆಲ್ಕೋಹಾಲ್ ಸೇವನೆ ಮಾಡಿದರೆ ನಿಮ್ಮ ಗಮನಕ್ಕೂ ಬಂದಿರುತ್ತೆ ಎಷ್ಟು ಜನ ಲಿವರ್ ಸಮಸ್ಯೆಯಿಂದ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ. ಇನ್ನು ಸಿಕ್ಕಾಪಟ್ಟೆ ಧೂಮಪಾನ ಮಾಡ್ತಾ ಇದ್ರೆ ಬಿಟ್ಬಿಡಿ. ಕೆಲವರಂತೂ ಧೂಮಪಾನಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ, ನಿಲ್ಸೋದಕ್ಕೆ ಆಗೋದಿಲ್ಲ. ಆದ್ರೆ ನೀವು ಹುಷಾರಾಗಿರ್ಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು, ನೀವು ನೂರಾರು ಕಾಲ ಬದುಕಬೇಕು ಅಂತ ಅಂದ್ರೆ ಈ ಸಿಗರೆಟ್ ಸೇದೋದು, ಧೂಮಪಾನವನ್ನ ತಕ್ಷಣ ನಿಲ್ಲಿಸ್ಬಿಡಿ, ಅಟ್ಲೀಸ್ಟ್ ಕಡಿಮೆ ಮಾಡ್ತಾ ಬನ್ನಿ. ಲಿವರ್ ಪ್ರಾಬ್ಲಮ್ಗೆ ಮೇನ್ ರೀಸನ್ ಓವರ್ ಈಟಿಂಗ್ ಅಂತ ಹೇಳಿ ವೈದ್ಯರು ಹೇಳ್ತಾರೆ. ಹೆಚ್ಚಾಗಿ ಜಂಕ್ ಫುಡ್ಡನ್ನು ತಿನ್ನೋದು, ಹೈ ಶುಗರ್ ಇರುವಂತಹ ಫುಡ್ಗಳನ್ನು ಕೆಲವರು ತಿಂತಾರೆ, ಇದು ಒಳ್ಳೇದಲ್ಲ. ಹೀಗಾಗಿ ಇದನ್ನ ನೀವೇನಾದರೂ ಮಾಡ್ತಾ ಇದ್ರೆ ತಕ್ಷಣ ಸ್ಟಾಪ್ ಮಾಡಿ. ವೀಕ್ಷಕರೇ, ಗೊತ್ತಾಯ್ತಲ್ಲ, ನಾನು ಮೇಲೆ ಹೇಳಿದ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಅಂದ್ರೆ ನಿಮ್ಮ ಲಿವರ್ ಹಾಳಾಗ್ತಾ ಇದೆ, ಇಲ್ಲ ಹಾಳಾಗಿದೆ ಅಂತ ಅರ್ಥ. ಹೀಗಾಗಿ ತಕ್ಷಣವೇ ಎಚ್ಚೆತ್ಕೊಳ್ಳಿ, ವೈದ್ಯರನ್ನ ಭೇಟಿ ಮಾಡಿ, ಅದಕ್ಕೆ ಬೇಕಾಗುವ ಟೆಸ್ಟ್ಗಳನ್ನ ಮಾಡಿಸಿ. ಇನ್ನೊಂದು ವಿಚಾರ, ಈ ಎಲ್ಲಾ ಲಕ್ಷಣಗಳು ಲಿವರ್ ಹಾಳಾಗಿದ್ರೆ ಮಾತ್ರ ಬರೋದಿಲ್ಲ, ಬೇರೆ ಕಾರಣಗಳಿಗೂ ಬರಬಹುದು. ಆದ್ರೆ ನೆಗ್ಲೆಕ್ಟ್ ಬೇಡ ಅಂತ. ನೀವು ತಕ್ಷಣ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮ್ಗೆ ಲಿವರ್ ಸಮಸ್ಯೆ ಇದೆಯಾ ಅಥವಾ ಬೇರೆ ಕಾರಣಕ್ಕೆ ಏನಾದರೂ ಬರ್ತಾ ಇದೆಯಾ ಅನ್ನೋದು ಗೊತ್ತಾಗತ್ತೆ. ಆಗ ಯಾವ ಕಾರಣದಿಂದ ಬರ್ತಾ ಇದೆ ಅನ್ನೋದ್ರ ನಿಮಗೆ ಮಾಹಿತಿ ಸಿಕ್ಕಿದ್ರೆ, ನಿಮಗೆ ಗೊತ್ತಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೋದು. ಹೀಗಾಗಿ ಇದರಲ್ಲಿ ಯಾವ್ದಾದ್ರು ಲಕ್ಷಣ ಕಾಣಿಸ್ತಾ ಇದ್ರೆ ನೀವು ಡಾಕ್ಟರನ್ನ ಮೀಟ್ ಮಾಡೋದನ್ನ ಮರಿಬೇಡಿ, ಚೆಕಪ್ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಹೀಗಾಗಿ ಹುಷಾರು, ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ. ಜೊತೆಗೆ ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.